ಕುಮಾರಣ್ಣನವರೇ ಹಾಗೂ ಜಾತ್ಯತೀತ ಜನತಾದಳದ ಕಾರ್ಯಾಧ್ಯಕ್ಷರು, ಮಾಜಿ ಸಚಿವರು, ಮಾಜಿ ಶಾಸಕರು ಆದಂತ ಮಹೇಶ್ ಅಣ್ಣವರೇ ಹಾಗೂ ಹುಣಸೂರು ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ್ರೆ, ವಿಧಾನ ಪರಿಷತ್ ಸದಸ್ಯರಾದಂಥ ವಿವೇಕಾನಂದ ಅವರೇ, ಮಂಜೇಗೌಡ್ರೆ ಹಾಗೂ ಮಾಜಿ ಶಾಸಕರಾದಂಥ ಮಾದೇವಣ್ಣವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರೇ, ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಆಧಾರ ಸ್ತಂಭಗಳು, ಬೆನ್ನೆಲುಬು ಆದಂಥ ಎಲ್ಲ ನಾಯಕರುಗಳೇ, ಬಂಧುಗಳೇ, ಇವತ್ತು ಏನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣವರು ಕೇಂದ್ರದಲ್ಲಿ ಕೈಗಾರಿಕಾ ಸಚಿವರಾದ ನಂತರ ನಮ್ಮ ಕಾರ್ಯಕರ್ತ ಬಂಧುಗಳು ಮತ್ತು ಮುಖಂಡರುಗಳನ್ನು ಮುಖತಃ ನಾನು ಭೇಟಿಯಾಗಬೇಕು. ಮುಂಬರುವಂತಹ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ನಗರ ಪಾಲಿಕೆ ಮತ್ತು ಸಹಕಾರ ಸಂಸ್ಥೆಗಳು, ನಾವು ಯಾವುದೇ ಒಂದು ಚುನಾವಣೆಯನ್ನ ಎದುರಿಸಬೇಕಾದ್ರೆ ನಾವು ಮೂಲತಃ ಗ್ರಾಮೀಣ ಮಟ್ಟದಲ್ಲಿ ಹಾಗೂ ಸಹಕಾರ ಮಟ್ಟದಲ್ಲಿ ಸ್ಥಳೀಯವಾಗಿ ನಡೆಯುವಂತ ಚುನಾವಣೆಯಲ್ಲಿ ನಮ್ಮ ಪ್ರತಿನಿಧಿಗಳು ಇದ್ದಂತ ಪಕ್ಷದಲ್ಲಿ ನಾವು ನಿರಾಯಾಸವಾಗಿ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯನ್ನು ಎದುರಿಸಬಹುದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ವಿಧಾನಸಭೆ ಚುನಾವಣೆ ಈಗ 2023ರಲ್ಲಿ ನಡೆದಂತ ಚುನಾವಣೆಯಲ್ಲಿ ನಾವು ಬಹಳ ಕೆಲವು ಮಂದಿ ಮಾತ್ರ ಶಾಸಕರು ಗೆದ್ದಿರುವಂತದ್ದು. ಆದ್ರೆ ಕೆಲವು ಕಡೆ ನಮ್ಗೆ ಶಾಸಕರಿಲ್ಲ. ಇಲ್ಲದೆ ಇದ್ರೂ ಕೂಡ ನಮ್ಮ ಮುಖಂಡರುಗಳು ನೀವೆಲ್ಲರೂ ಕೂಡ ಬಲವಾಗಿದ್ದೀರಿ, ನೀವೇ ಶಾಸಕರ ರೀತಿ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ನಮ್ಗೆ ಎಲ್ಲ ಒಂದ್ ಕಡೆ ನಮ್ಗೆ ಮುಖಂಡರುಗಳು ನಮ್ಮ ಒಂದು ಅಹವಾಲುಗಳನ್ನು ಕೇಳಬೇಕು ಅನ್ನುವಂಥದ್ದು ಮನಸ್ಸಿನಲ್ಲಿರುತ್ತೆ. ಈ ಒಂದು ಕಾರಣದಿಂದ ಅವರ ಒಂದು ಬಿಡುವಿಲ್ಲದ ಸಮಯದಲ್ಲೂ ಕೂಡ ಕುಮಾರಣ್ಣವರು ನಾನು ಮುಖತಃ ಭೇಟಿಯಾಗಿ ನನ್ನ ಕಾರ್ಯಕರ್ತರಿಗೆ ಉತ್ಸಾಹ ತುಂಬಬೇಕು, ನಿಮ್ಮೆಲ್ಲರ ಬೆನ್ನೆಲುಬಾಗಿ ನಾವು ಇವತ್ತು ಏನು ವೇದಿಕೆಯಲ್ಲಿ ಇದ್ದೀವಿ, ಹಾಲಿ ಶಾಸಕರು, ಮಾಜಿ ಸಚಿವರುಗಳು, ಮಾಜಿ ಶಾಸಕರು ಮತ್ತು ನಾನು ನಿಮ್ಮ ಜೊತೆ ಜೊತೆಯಲ್ಲಿ ಇರ್ತೇವೆ. ನೀವು ಮುಂದೆ ಬರುವಂತ ಯಾವುದೇ ಚುನಾವಣೆಯನ್ನು ಯಾವುದೇ ಹೆದರಿಕೆ ಇಲ್ಲದೆ, ಯಾವುದೇ ಹೆಗ್ಗಿಲ್ಲದೆ ನೀವು ಎದುರಿಸಬೇಕು. ಮುಂದಿನ ಚುನಾವಣೆಯಲ್ಲಿ ನಾವು ಆಡಳಿತ ಚುಕ್ಕಾಣಿಯನ್ನು ಹಿಡಿಬೇಕು. ಈ ಒಂದು ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ನಗರ ಮಟ್ಟದಲ್ಲಿ ನಾವು ಆಡಳಿತ ಚುಕ್ಕಾಣಿ ಹಿಡಿದಾಗ ಮಾತ್ರ ನಾವು ಮುಂಬರುವ ರಾಜ್ಯ ಸರ್ಕಾರದ ಚುನಾವಣೆಯನ್ನು ಎದುರಿಸಲಿಕ್ಕೆ ಸಾಧ್ಯ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ತಮ್ಮನ್ನೆಲ್ಲ ಕರೆದಿರುವಂತದ್ದು. ನೀವೆಲ್ಲರೂ ನೋಡಿದ್ದೀರಿ. ಈಗ ತಾನೇ ಮಾದೇವಣ್ಣವರು ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರು, ಏನು 2006-7ರಲ್ಲಿ ಕುಮಾರಣ್ಣವರು ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಕೃಷ್ಣದೇವರಾಯನ ಕಾಲದಲ್ಲಿ ಸುವರ್ಣಯುಗ ಇತ್ತು ಅಂತ ಹೇಳ್ತಾ ಇದ್ರು. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ 2006ರಲ್ಲಿ ಕುಮಾರಣ್ಣವರು 20 ತಿಂಗಳು ಅಧಿಕಾರ ವಹಿಸ್ಕೊಂಡಂತ ಸಂದರ್ಭ ಸುವರ್ಣಯುಗ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾವೆಲ್ಲರೂ ಇವತ್ತು ಹೆಣ್ಮಕ್ಳು ಬಹಳ ನಿಶ್ಚಿಂತೆಯಿಂದ ಮನೇಲಿ ಇದೀವಿ ಅಂದ್ರೆ ಅದಕ್ಕೆ ಕಾರಣೀಭೂತರಾಗುವಂತವ್ರು ಕುಮಾರಣ್ಣವರು ಅಂತ ನಾವು ನಿಸ್ಸಂಕೋಚವಾಗಿ ಹೇಳ್ಬಹುದು. ಯಾರಾದ್ರೂ ಒಂದಂಕಿ ಲಾಟ್ರಿನ ನಿಷೇಧ ಮಾಡ್ತಾರೇನ್ರಿ?
ಅವತ್ತಿನ ದಿನಮಾನಗಳಲ್ಲಿ ನೂರಾರು ಕೋಟಿ ಅವರ ಮನೆ ಬಾಗಿಲಿಗೆ ಬರ್ತಾ ಇತ್ತು. ಕುಮಾರಣ್ಣವರು ಅದನ್ನ ತಗೊಂಡು ಇನ್ನೂ 2-3 ಚುನಾವಣೆಗಳನ್ನ ನಾನು ಎದುರಿಸಬಹುದು, ಮತ್ತೆ ಈ ರಾಜ್ಯ ಸರ್ಕಾರದಲ್ಲಿ ಆಡಳಿತ ಹಿಡಿಬಹುದು, ಈ ಒಂದು ಭ್ರಷ್ಟಾಚಾರದ ಹಣವನ್ನು ತೆಗೆದುಕೊಂಡ್ರೆ ಅಂತೇಳಿ ಅವರು ಅವತ್ತು ಹಣ ತಗೊಂಡಿದ್ರೆ ನಮ್ಮ ಹೆಣ್ಮಕ್ಳು, ನಮ್ಮ ಕರ್ನಾಟಕ ರಾಜ್ಯ ಇವತ್ತು ಸುಭಿಕ್ಷವಾಗಿ ಇರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ತಾವು ನೋಡ್ತಾ ಇದ್ದೀರಿ, ನಾವೆಲ್ಲ ಅವತ್ತು ಸಾರಾಯಿಗಳು ನೋಡ್ತಾ ಇದ್ವಿ, ಪಟ್ಟಣಗಳಲ್ಲಿ, ಗ್ರಾಮಾಂತರದಲ್ಲಿ ಮಾರುವಂತದ್ದ ಅಂತ ಒಂದು ಒಳ್ಳೆ ಕಾರ್ಯಕ್ರಮನ ಕೊಟ್ಟಂತ ಕುಮಾರಣ್ಣವ್ರಿಗೆ ನಾವು ನೀವು ಇವತ್ತು ಮತ್ತೆ ಅಂತ ಒಂದು ಸುವರ್ಣಯುಗವನ್ನು ದಾಖಲಿಸಬೇಕಾದ್ರೆ ಈ ಒಂದು ಸ್ಥಳೀಯ ಸಂಸ್ಥೆಗಳ ಆಡಳಿತ ಚುಕ್ಕಾಣಿಯನ್ನು ಹಿಡಿಬೇಕಾಗುತ್ತೆ. ಅವರು ಕೇವಲ ಅಧಿಕಾರ ಅನುಭವಿಸಿದ್ದು 2006-7ರಲ್ಲಿ 20 ತಿಂಗಳು, ಮತ್ತೆ 14 ತಿಂಗಳು, ಕೇವಲ 34 ತಿಂಗಳು. 34 ತಿಂಗಳಲ್ಲಿ ಒಬ್ಬ ಯಾರು ಕರ್ನಾಟಕ ರಾಜ್ಯದಲ್ಲಿ ರೈತ ಕುಮಾರಣ್ಣ ನೆನೆಲಿಲ್ಲ ಅಂದೇ ಇರೋರು ಯಾರೂ ಇಲ್ಲ. ಇದುವರೆಗೆ ಅವರು ಯಾವ ರೀತಿ ರೈತರ ಸಾಲನ ಮನ್ನಾ ಮಾಡಿದ್ರು, 40,000 ಕೋಟಿಗೂ ಅಧಿಕ ಸಾಲವನ್ನು ಮನ್ನಾ ಮಾಡಿ ನನ್ನ ರಾಜ್ಯದ ರೈತರು, ನನ್ನ ತಾಯಂದಿರು, ನನ್ನ ಹಳ್ಳಿಗಾಡಿನ ನನ್ನ ಬಡ ರೈತರು, ನನ್ನ ಅಣ್ಣ ತಮ್ಮಂದಿರು, ಸಹೋದರಿಯರೆಲ್ಲರೂ ಕೂಡ ಬಹಳ ಸೊಗಸಾಗಿ ಚೆನ್ನಾಗಿರ್ಬೇಕು, ಅವರ ಬದುಕು ಹಸನಾಗ್ಬೇಕು ಅಂತ ಹೇಳಿ ಅವತ್ತು ಸಾಲ ಮನ್ನಾ ಮಾಡುವಂತ ಕಾರ್ಯಕ್ರಮ ಕೊಟ್ಟದ್ದು ಕುಮಾರಣ್ಣವರ ತಪ್ಪ. ಇವತ್ತು ನಾವೆಲ್ಲರೂ ಚಿಂತನೆ ಮಾಡ್ಬೇಕಾಗುತ್ತೆ. ಇಂಥ ಒಳ್ಳೆ ಸರ್ಕಾರ, ಇಂಥ ಒಳ್ಳೆ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಂತವ್ರನ್ನ ನಾವಿವತ್ತು ನೆರೆಗುರಿಗೆ ತಳ್ಳಿದ್ರೆ ಮತ್ತೆ ನಮ್ಗೆ ಒಳ್ಳೆ ಕಾಲಗಳು ಬರುತ್ತಾ? ದಯಮಾಡಿ ನಮ್ಮ ಕಾರ್ಯಕರ್ತ ಬಂಧುಗಳು ಯಾರು ಕೂಡ ವಿಚಲಿತರಾಗಬೇಡಿ. ನಿಮ್ಮ ಹಿಂದೆ ಇವತ್ತು ಏನು ಈ ವೇದಿಕೆ ಮೇಲೆ ಕೂತಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಜೊತೆ ಜೊತೆಗೆ ಇವತ್ತು ಕುಮಾರಣ್ಣವರು ನಮ್ಮೆಲ್ಲರ ನಾಡಿ ಮಿಡಿತ, ನಮ್ಮೆಲ್ಲರ ಉಸಿರಾಗಿ ನಿಮ್ಮ ಜೊತೆಗಿರುವಂತ ಕೆಲಸನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ನಾವು ಯಾವತ್ತಾದ್ರೂ ನೋಡ್ಬೋದು, ನೀವು ಬೇರೆ ಬೇರೆ ನಾಯಕರುಗಳನ್ನ ನೋಡ್ಬೇಕಾದ್ರೆ ನೀವು ಯಾವ ರೀತಿ ಕಾಯ್ತಾ ನಿಂತಿರ್ತೀರಿ ಅಂದ್ರೆ, ಆದ್ರೆ ಕುಮಾರಣ್ಣವರು ನಿಮ್ಮನ್ನ ನೋಡ್ದಂತ ಸಂದರ್ಭದಲ್ಲಿ ಬ್ರದರ್ ಯಾಕೆ ಬ್ರದರ್, ಏನಾಗ್ಬೇಕಾಗಿತ್ತು ಬ್ರದರ್, ಅಕ್ಕ ಏನಾಗ್ಬೇಕು, ಇಂಥ ಒಬ್ಬ ಹೆಂಗರಳಿನ ಮುಖ್ಯಮಂತ್ರಿಗಳನ್ನ ಎಲ್ಲಾದ್ರೂ ಕಂಡಿದ್ದೀರಾ? ಈ ದೇಶ, ಈ ಇತಿಹಾಸ ಕಂಡರಿಯದಂತ ಒಬ್ಬ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರುವಂತ ಕುಮಾರಣ್ಣವರ ಕಾರ್ಯವೈಖರಿನ ತಾವೆಲ್ಲರೂ ನೋಡಿದ್ದೀರಿ. ಇವತ್ತು ಅವ್ರೇನು ಭಾರೀ ಕೈಗಾರಿಕಾ ಸಚಿವರಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ 10 ಹಲವಾರು ಕೈಗಾರಿಕೆಗಳು, ನಮ್ಮ ಮೈಸೂರು ಭಾಗನ ಮಾತ್ರ ಅದರಲ್ಲಿ ಬಹಳ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ಅಣ್ಣ ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ಇದೇ ತವರು ಜಿಲ್ಲೆಯ ಮುಖ್ಯಮಂತ್ರಿಗಳು, ಎರಡನೇ ಬಾರಿ ಮುಖ್ಯಮಂತ್ರಿಗಳು. ಎಷ್ಟು ಕೈಗಾರಿಕೆ ತಂದ್ರಿ ಸ್ವಾಮಿ ನೀವು? ಎಷ್ಟು ಕೈಗಾರಿಕೆ ಕೊಟ್ಟಿ ಉದ್ಯೋಗ ಕೊಟ್ಟಿದ್ದೀರಿ ನಮ್ಮ ಬಡ ರೈತರ ಮಕ್ಕಳಿಗೆ, ನಮ್ಮ ವಿದ್ಯಾವಂತ ಯುವಕರಿಗೆ, ನಮ್ಮ ನಿರುದ್ಯೋಗಿಗಳಿಗೆ?
ಇವತ್ತು ನಮ್ಮ ಕುಮಾರಣ್ಣವರು ಅವರು ಸಿಕ್ಕಿರುವಂತಹ ಅಲ್ಪಾವಧಿನಲ್ಲಿ ಈ ಮೈಸೂರು ನಗರಕ್ಕೆ ಒಳ್ಳೆ ಕೈಗಾರಿಕೆಗಳನ್ನು ಕೊಟ್ಟಿ ನನ್ನ ವಿದ್ಯಾವಂತ ಯುವಕರಿಗೆ ಅವರ ಕೈಗೆ ಕೆಲಸವನ್ನು ಕೊಡುವ ನಿಟ್ಟಿನಲ್ಲಿ ಈಗಾಗಲೇ 10 ಹಲವು ಯೋಜನೆಗಳನ್ನು ರೂಪಿಸಿ, ಅದೇ ರೀತಿ ಮಂಡ್ಯ ಜಿಲ್ಲೆಯನ್ನು ಕೂಡ ನಾವು ಎರಡು ಮೈಸೂರು ಮಂಡ್ಯ ಕೂಡು ಜಿಲ್ಲೆಗಳು, ಇವೆರಡರ ಮಧ್ಯ ಒಂದು ಕಾರ್ಖಾನೆ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯವರು ಮತ್ತು ನಮ್ಮ ಮೈಸೂರು ಜಿಲ್ಲೆಯ ಎರಡೂ ಜಿಲ್ಲೆಗೆ ಅನುಕೂಲವಾಗುವಂತ ನಿಟ್ಟಿನಲ್ಲಿ ನಮ್ಮೆಲ್ಲ ಏನು ಮಕ್ಕಳುಗಳು ವಿದ್ಯಾವಂತರಿದ್ದಾರೆ ಅವರ ಒಂದು ಉದ್ಯೋಗಕ್ಕೆ ಭರವಸೆಯನ್ನು ನೀಡುವಂತ ಕಾರ್ಯ ಮಾಡ್ತಾರೆ. ಆ ಒಂದು ಕಾರ್ಯ ಮಾಡ್ಲಿಕ್ಕೆ ನಾವು ನೀವು ಅವರ ಜೊತೆಗೆ ಮುಂದೆ ಬರುವಂತ ಎಲ್ಲ ಚುನಾವಣೆಗಳಲ್ಲೂ ಬೆನ್ನೆಲುಬಾಗಿ ನಿಂತು ಗೆಲ್ಲಿಸುವಂತ ಕಾರ್ಯನ ಮಾಡೋಣ, ನಾವು ಮಾಡ್ತೀವಿ ಅಂತೇಳಿ ಇವತ್ತೇನ್ ನೀವು ಬಂದಿದ್ದೀರಿ, ನೀವು ಮುಖಂಡರುಗಳು, ನೀವೇ ಒಬ್ಬೊಬ್ರು ಶಾಸಕರು, ನೀವೇ ಒಬ್ಬೊಬ್ರು ಮಂತ್ರಿಗಳು, ನೀವೆಲ್ಲರೂ ಪ್ರಮಾಣ ಮಾಡ್ಬೇಕಾಯ್ತದೆ. ಅಣ್ಣ ನಾವಿದ್ದೀವಿ, ಗೆಲ್ಲಿಸ್ಕೊಡ್ತೀವಿ, ನೀವು ಧೈರ್ಯವಾಗಿ ಕೇಂದ್ರದಲ್ಲಿ ಇಡೀ ಭಾರತ ದೇಶನ ಸುತ್ತಬೇಕು, ನೀವು ಸುತ್ತಿ ನಾವು ನೋಡ್ಕೋತೀವಿ ಅನ್ನುವಂತ ಮಾತನ್ನು ಕುಮಾರಣ್ಣವ್ರಿಗೆ ಹೇಳ್ತಾ ಅವ್ರಿಗೆ ನಾವು ಇವತ್ತು ಒಂದು ಬೆಂಬಲವನ್ನು ಕೊಡ್ಬೇಕು ಅಂತ ಹೇಳ್ತಾ ನನ್ನನ್ನು ಕೂಡ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.